Shriram ಅನ್ನತಕ್ಕಂಥದ್ದು ಒಂದು ಬರೀ ಚರಿತ್ರೆಯಲ್ಲ, ಬರೀ ವ್ಯಕ್ತಿಯಲ್ಲ, ಅದೊಂದು ಮಹಾ ವ್ಯಕ್ತಿತ್ವ, ಅದೊಂದು ಮಹಾಚೇತನ, ಅದೊಂದು ದೈವತ್ವ ತುಂಬಿದಂತಹ ಒಂದು ಮನೋಭಾವ. ಅಯೋಧ್ಯೆ ಅಂತ ಪುಣ್ಯಕ್ಷೇತ್ರಕ್ಕೆ ನಮ್ಮ ಮನೆಯಿಂದ ಸುವರ್ಣ ಲೇಪಿತ ಶ್ರೀ ಬಾಲರಾಮನ ತಂಜಾವೂರು ಶೈಲಿಯ ಕೃತಿಯನ್ನು ಕಳಿಸಿರೋದು ಬಹಳ ಆನಂದವನ್ನು ಉಂಟು ಮಾಡಿದೆ.
ಈ ಕಲಾಕೃತಿಯನ್ನ ಮಾಡಲಿಕ್ಕೆ ಬಹಳ ಎಫರ್ಟ್ ಇದೆ. ಇದರಲ್ಲಿ ದಶಾವತಾರವನ್ನ ರೂಪಿಸಿ ಅನೇಕ ಡೈಮಂಡ್ಗಳು, ರೂಬಿ, ಎಮರಾಲ್ಡ್ಗಳನ್ನ ಹಾಕಿ ಶ್ರದ್ಧೆಯಿಂದ, ನಿಷ್ಠೆಯಿಂದ ಕಲಾಕೃತಿಯನ್ನ ಜಯಶ್ರೀ ಫಣೀಶ್ ಅವರು ಮಾಡಿದ್ದಾರೆ.
ದಿವಸಕ್ಕೆ 12ರಿಂದ 14 ಗಂಟೆಗಳು ಕೆಲಸ ಮಾಡ್ತಾ ಇದ್ದೆ. ಫೈನಲಿ ಇದು 2832 ಗಂಟೆಗಳ ಕಾಲ ತಗೊಂಡು ಈ ಸುವರ್ಣ ಬಾಲರಾಮನ ಕೃತಿಯನ್ನು ನಾನು ಪೂರ್ಣಗೊಳಿಸಿದೆ. ಈ ಒಂದು ಸುಂದರ ಕ್ಷಣಗಳನ್ನು ನನ್ನ ಜೀವನದಲ್ಲೇ ಒಂದು ಪೂರ್ವ ಕ್ಷಣ ಅಂತ ಅನ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. 9 ತಿಂಗಳಿಂದ ರಾಮನ್ ಜೊತೆ ಇದ್ದು ಪ್ರತಿಯೊಂದು ದಿವಸನೂ ಎದ್ದ ತಕ್ಷಣ ನಾವು ಬಂದು ರಾಮನ್ ನೋಡಿ ನಮಸ್ಕಾರ ಮಾಡಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಆ ಕೆಲಸ ಶುರು ಮಾಡ್ತಾ ಇದ್ದೆ. ಸೊ ಇನ್ನೇನ್ ಕಳಿಸ್ಕೊಡೋ ಟೈಮ್ ಬಂತಲ್ಲ ಅಂತ, ನಮ್ಮ ಮನೆ ಬಿಟ್ಟು ಹೋಗ್ತಾರಲ್ಲ ರಾಮ ಅಂತ ಒಂದು ಕಡೆ ದುಃಖ ಆಗ್ತಾ ಇತ್ತು.
ಶ್ರೀರಾಮ 500 ವರ್ಷಗಳಿಂದ ಎಲ್ಲೋ ಇದ್ದು ಅವರನ್ನು ಇಂದು ಅವರ ಸ್ಥಾನಕ್ಕೆ ತರಿಸಿಕೊಟ್ಟಿರ್ತಕ್ಕಂತಹ ಮಹಾಕ್ಷಣಗಳಲ್ಲಿ ನಾವು ಬದುಕಿದ್ದೀವಿ ಅನ್ನೋದೇ ಎಲ್ಲದಕ್ಕಿಂತ ಸಂತೋಷದ ವಿಷಯ.
ನಾನು ಶ್ರೀಮತಿ ಜಯಶ್ರೀ ಫಣೀಶ್, ತಂಜಾವೂರು ಶೈಲಿಯ ಕಲಾವಿದೆ. ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ ಹಾಸನ ಜಿಲ್ಲೆಯ ಅಗ್ರಹಾರ ಅಂತ ಒಂದು ಚಿಕ್ಕ ಹಳ್ಳಿಯಲ್ಲಿ. ಸೊ ನಾವು ಅಲ್ಲೇ ನಮ್ಮ ಓದು ವಿದ್ಯಾಭ್ಯಾಸ ಎಲ್ಲ ಮುಂದುವರೆದು ನಾವು ಹಾಸನಕ್ಕೆ ಬಂದು ಅಲ್ಲಿ ನನ್ನ ಡಿಗ್ರಿ ಎಲ್ಲ ಮುಗಿಸ್ದೆ. ಚಿಕ್ಕ ವಯಸ್ಸಿಂದಲೂ ನನಗೆ ಈ ಆರ್ಟ್ ಫಾರ್ಮಲ್ಲಿ ತುಂಬ ಹವ್ಯಾಸ ಇತ್ತು. ಅದನ್ನೇ ಅಭ್ಯಾಸ ಮಾಡ್ಕೊಂಡು ಬಂದು ಕಡೆಗೆ ಈ ತಂಜಾವೂರು ಶೈಲಿಯಲ್ಲಿ ನನಗೆ ತುಂಬ ಅದರಲ್ಲಿ ಬೇರೆ ಬೇರೆ ರೀತಿಯ ಕಲಾಕೃತಿಗಳನ್ನು ಮಾಡಬೇಕಂತ ತುಂಬ ಆಸೆ ಜಾಸ್ತಿಯಾಗಿ ಬೆಂಗಳೂರಿನಲ್ಲಿ ನಾನು ಇಬ್ಬರ ಗುರುಗಳ ಹತ್ರ ನನ್ನ ಈ ಶೈಲಿಯನ್ನು ಅಭ್ಯಾಸ ಮಾಡಿಸ್ದೆ. ಸುಮಾರು ಒಂದು 2 ವರ್ಷಗಳ ಕಾಲ ನಾನು ತಂಜಾವೂರು ಶೈಲಿಯನ್ನು ಪ್ರಾಕ್ಟೀಸ್ ಮಾಡಿ ಅದರಲ್ಲೇ ಇಲ್ಲಿ ತನಕ ಒಂದು 30-40 ಕಲಾಕೃತಿಗಳನ್ನು ಮಾಡಿ ವಿವಿಧ ದೇವಾಲಯಗಳಿಗೆ ಫ್ರೆಂಡ್ಸ್ಗೆ ಮತ್ತು ಪ್ರಾರ್ಥನಾ ಮಂದಿರಗಳಿಗೆ ನಾನು ಕೊಟ್ಟಿದ್ದೀನಿ ಇಲ್ಲಿ ತನಕ. ಅದರಲ್ಲಿ ನನಗೆ ತುಂಬ ಸಂತೋಷವಿದೆ. ಅಯೋಧ್ಯೆಯಲ್ಲಿ ಬಾಲರಾಮನ ವಿಗ್ರಹವು ಅನಾವರಣಗೊಂಡ ದಿವಸದಿಂದ ನನಗೆ ಅದನ್ನು ಮಾಡಬೇಕಂತ ತುಂಬ ಆಸೆ ಇತ್ತು. ಆ ಆಸೆಯನ್ನು ಶ್ರೀ GK Pramod ಅವರಲ್ಲಿ ನಾನು ಹೇಳಿಕೊಂಡಾಗ ಅವರು ಇದಕ್ಕೆ ಅಗತ್ಯವಾದ ಎಲ್ಲ ಸಲಹೆಗಳನ್ನು ನೀಡಿ, ಅವರು ಸಂತೋಷ್ ಜಿ ಅವರ ಹತ್ರ ಎಲ್ಲ ಮಾತಾಡಿ ನನಗೆ ಇದನ್ನು ಮಾಡಲು ಅವಕಾಶ ಮಾಡಿಕೊಟ್ಟರು.
ಮನವಿ ಮಾಡಿದ ತಕ್ಷಣ ನಾನು ಇಮಿಡಿಯೇಟ್ ಆಗಿ ಆ ಮೆಸೇಜ್ನ ದೇಶದ ಒಬ್ಬ ಮಹಾನ್ ವ್ಯಕ್ತಿಗೆ, ಒಬ್ಬ ಮಹಾನ್ ದೇಶಭಕ್ತನಿಗೆ ಮೆಸೇಜ್ ಮಾಡ್ತೀನಿ. ಅವ್ರು ಇಮಿಡಿಯೇಟ್ ಆಗಿ ಅಪ್ರೂವಲ್ ಕೊಡ್ತಾರೆ, ಎಸ್ ಗೋ ಹೆಡ್ ಅಂತಾರೆ. ಅವರು ಇನ್ನೊಬ್ರು ಕನೆಕ್ಷನ್ ಕೊಡ್ತಾರೆ, ಇನ್ನೊಬ್ಬ ಮಹಾನ್ ವ್ಯಕ್ತಿಯ ಕನೆಕ್ಷನ್ ಕೊಡ್ತಾರೆ ಅಯೋಧ್ಯೆಯಲ್ಲಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತಾರೆ. 3ರಿಂದ 4 ತಿಂಗಳು ಸತತವಾಗಿ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಕನೆಕ್ಟ್ ಆಗ್ತಾ ಇಲ್ಲ. ಓಹೋ, ಭಗವಂತನ ಇಚ್ಛೆ ಈ ಕೆಲಸ ಆಗೋದಿಲ್ವೇನೋ ಅಂತ ನಾನು ಹಾಗೆ ಅದನ್ನು ಬಿಟ್ಬಿಟ್ಟಿದ್ದೆ. ಅಯೋಧ್ಯೆಯಲ್ಲಿ ಇವರು ರಾಮ ಮಂದಿರಗೆ ವಿಸಿಟ್ ಮಾಡೋಣ ಅಂತ ನಾನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಲಕ್ನೋಗೆ ಹೋಗಿದ್ವಿ. ಅಚಾನಕ್ಕಾಗಿ ರಿಸೆಪ್ಷನ್ನಲ್ಲಿ ಎಲ್ಲೋ ಒಂದು ಕನ್ನಡದ ಮಾತು ಹಿಂದಿನಿಂದ ಕೇಳಿ ಬಂತು. ಹಿಂದೆ ತಿರುಗಿ ನೋಡಿದೆ, ಅವರಿದ್ದವ್ರು ನೀವು ಕನ್ನಡದವರೇನ್ರಿ ಅಂದರು. ಹೌದು ಸರ್ ಅಂದೆ. ನಿಮ್ಮ ಹೆಸರು ಅಂದರು. ಗೊರೂರ್ ಪ್ರಮೋದ್ ಅಂದೆ. ನಾನು ನಿಮ್ಮ ಹೆಸರು ಅಂದೆ. ಉಡುಪಿಯ ಸತೀಶ್ ಸೇತ್ ಅಂದರು. ಅವ್ರು ಎಲ್ಲಿಗೆ ಹೋಗ್ತಿದ್ದೀರಾ ಅಂದರು. ಅಯೋಧ್ಯೆಗೆ ಹೋಗ್ತಾ ಇದ್ದೀವಿ. ಅಲ್ಲ, ಈ ಟೈಮಲ್ಲಿ ಕುಂಭಮೇಳದ ಸಮಯದಲ್ಲಿ ಅಯೋಧ್ಯೆಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಭಾಳ ರಶ್ ಇರುತ್ತೆ, ನೀವು ಹೇಗೆ ದರ್ಶನ ಮಾಡ್ತೀರಾ, ನಿಮಗೆ ಏನಾದ್ರು ದರ್ಶನಕ್ಕೆ ಟಿಕೆಟ್ಗಳ ಅವೈಲಬಿಲಿಟಿ ಮಾಡ್ಕೊಂಡಿದ್ದೀರಾ ಅಂದರು. ಇಲ್ಲ ಸರ್, ಮಾಡ್ಕೊಂಡಿಲ್ಲ, ನಾವು ಸೇವೆ ನಾರ್ಮಲ್ ಆಗಿ ಮಾಡಬೇಕು ಅಂತ ಇದ್ದೀವಿ, ಭಾಳ ಕಷ್ಟ ಆಗುತ್ತೆ ಅಂತ ಹೇಳಿ ನಮ್ಮ ಆಧಾರ್ ಕಾರ್ಡ್ಗಳನ್ನು ತೆಗೆದುಕೊಂಡು, ನಮ್ಮ ಹೆಸರುಗಳನ್ನು ತೆಗೆದುಕೊಂಡು 5 ನಿಮಿಷದಲ್ಲಿ ನಮಗೆ ಪಾಸನ್ನು ತರಿಸೇ ಕೊಟ್ಬಿಟ್ರು. ಸತೀಶ್ ಸೇತ್ ನನಗೆ ಇದುವರೆಗೆ ಜೀವನದಲ್ಲಿ ಗೊತ್ತಿರಲಿಲ್ಲ ಕಣ್ರಿ. ಭಗವಂತನ ರಾಮ ಲೀಲೆ ಅಂದರೆ ಇದು ಲೀಲೆ. ಕನೆಕ್ಟ್ ಮಾಡಿದರು, ಅಯೋಧ್ಯೆಗೆ ಹೋದ್ವಿ, ಉತ್ತಮವಾದ ದರ್ಶನವಾಯಿತು. ಅಯೋಧ್ಯೆಯಿಂದ ಬೆಂಗಳೂರಿಗೆ ವಾಪಸ್ ಬಂದೆ. ಬೆಂಗಳೂರಿಗೆ ವಾಪಸ್ ಬಂದ ಮೇಲೆ ಅವ್ರ ಜೊತೆ ಹಾಗೆ ಸಂಬಂಧಗಳು ಬೆಳೀತಾ ಹೋಯಿತು. ಸಂಬಂಧಗಳು ಬೆಳೀತಾ ಹೋಗಿ ನಾನು ಅವ್ರಿಗೊಂದು ಮನವಿಯನ್ನು ಮಾಡಿದೆ. ಸರ್, ನಮ್ಮ ಡಾಕ್ಟರ್ ಪಣೀಶ್ ಅವರು ಮತ್ತು ಅವರ ಜಯಶ್ರೀ ಪಣೀಶ್ ಅವರು ಈ ಥರ ಅಯೋಧ್ಯೆಗೆ ಬಾಲರಾಮನನ್ನು ಮಾಡಬೇಕು ಅಂತ ಇದ್ದಾರೆ ತಂಜಾವೂರು ಪೇಂಟಿಂಗಲ್ಲಿ, ತಾವು ದಯವಿಟ್ಟು ಪೇಜಾವರ ಶ್ರೀಗಳ ಬಳಿ ಕರ್ಕೊಂಡು ಹೋಗೋಕ್ಕಾಗತ್ತಾ ಉಡುಪಿಗೆ ಅಂತ ಒಂದು ಕಳಕಳಿಯ ಮನವಿಯನ್ನು ಮಾಡಿದೆ. ಅವರು ಉಡುಪಿಗೆ ಕರ್ಕೊಂಡು ಹೋದರು. ಶ್ರೀಗಳಿಗೆ, ವಿಶ್ವತೀರ್ಥ ಪೇಜಾವರ ಶ್ರೀಗಳಿಗೆ ಪರಿಚಯ ಮಾಡಿಸಿದ್ರು. ಪರಿಚಯ ಮಾಡಲಿಕ್ಕೆ ಉಡುಪಿಯಲ್ಲಿ ಇನ್ನೊಬ್ಬ ವ್ಯಕ್ತಿ ಮಹೇಶ್ ಠಾಕೂರ್ ಅಂತ, ಅವರು ಸಹ ಅಲ್ಲಿ ಆಕ್ಟಿವ್ ಆಗಿ ಬಂದು ಅವರು ಸಹ ಶ್ರೀಗಳ ಬಳಿ ಕರೆದುಕೊಂಡು ಹೋಗಿ ಪರಿಚಯ ಮಾಡಿಸಿ ಅಲ್ಲಿಂದ ಅವ್ರು ಹೇಳಿದರು, ಕಲಾಕೃತಿಯನ್ನು ನೀವು ಮಾಡಬಹುದು ಅಂತ ಒಂದು ಅನುಮತಿಯನ್ನು ಕೊಟ್ಟರು. ಕಲಾಕೃತಿ ಮಾಡಲಿಕ್ಕೆ ಮೇಡಮ್ ಅವರು ಶುರು ಮಾಡಿದ್ರು.
ಇದಕ್ಕೆ ಒಂದು plywood sheet, water proof plywood sheet ತಂದು ಆ ಪ್ಲೇವುಡ್ ಶೀಟ್ ರೆಡಿ ಮಾಡೋಕ್ಕೆ ನನಗೆ ಒಂದು ವಾರ ಬೇಕಾಯಿತು. ಅದಕ್ಕೆ ಥಿನ್ ಮಲ್ಕ್ಲಾತ್ ಎಲ್ಲ ಹಾಕಿ ಅದ್ರ ಮೇಲೆ ನಾನು ಫೆವಿಕಾಲಿಂದ ಅದೆಲ್ಲ ರೆಡಿ ಮಾಡಿಕೊಂಡು ಕಪ್ಪೆ ಚಿಪ್ಪು ಮತ್ತು ಕವಡೆಗಳಿಂದ ಅದೆಲ್ಲ ನೈಸ್ ಮಾಡಿಕೊಂಡು ಬೋರ್ಡ್ ರೆಡಿ ಮಾಡಿದ್ದಾಯಿತು. ನಂತರ ರಾಮನ ಒಂದು ಮೂರ್ತಿಯನ್ನು ಅದರ ಮೇಲೆ ಬರೆದುಕೊಂಡು ಥರ್ಮೋಕಾಲಲ್ಲಿ ಅದೆಲ್ಲ ಕಟ್ ಮಾಡಿಕೊಂಡು ಅದಕ್ಕೆ ಅಂಟಿಸ್ಕೊಂಡೆ. ನಂತರ ಅದ್ರ ಮೇಲೆ ಕ್ಲೇ ವರ್ಕ್ ಹಾಕಿ ಆ ರಾಮನ ಕಲಾಕೃತಿಯನ್ನು ಮುಚ್ಚಿ ಅದ್ರ ಮೇಲೆ ಡಿಸೈನ್ಸ್ ಎಲ್ಲ ಮಾಡಿ ಅದ್ರ ಮೇಲೆ ಚಿನ್ನದ ಹಾಳೆಗಳನ್ನು ಅಂಟಿಸಿ ನಂತರ ಪ್ರೆಷಸ್ ಆ್ಯಂಡ್ ಸೆಮಿ ಪ್ರೆಷಸ್ ಸ್ಟೋನ್ಗಳಿಂದ ಸುವರ್ಣ ಬಾಲರಾಮನ ಈ ಕಲಾಕೃತಿಯನ್ನು ಮಾಡಿ ಮುಗಿಸ್ದೆ. ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 9 ತಿಂಗಳುಗಳ ಕಾಲ ನಾನು ಅವಿರತ ಪರಿಶ್ರಮದಿಂದಾಗಿ ದಿವಸಕ್ಕೆ 12ರಿಂದ 14 ಗಂಟೆಗಳು ಕೆಲಸ ಮಾಡ್ತಾ ಇದ್ದೆ. ಫೈನಲಿ ಇದು 2832 ಗಂಟೆಗಳ ಕಾಲ ತಗೊಂಡು ಈ ಸುವರ್ಣ ಬಾಲರಾಮನ ಕೃತಿಯನ್ನು ನಾನು ಪೂರ್ಣಗೊಳಿಸಿದೆ.
ಈ ಕಲಾಕೃತಿಯನ್ನ ಮಾಡಲಿಕ್ಕೆ ಬಹಳ ಎಫರ್ಟ್ ಇದೆ. ಇವರು 9 ತಿಂಗಳಂತ ಹೇಳ್ಬೋದು, 9 ತಿಂಗಳಲ್ಲ 12 ತಿಂಗಳ ಸತತವಾದ ಕಾರ್ಯಕ್ರಮ ನಡೆದಿದೆ. ಇದರಲ್ಲಿ ದಶಾವತಾರವನ್ನ ರೂಪಿಸಿ ಅನೇಕ ಡೈಮಂಡ್ಗಳು, ರೂಬಿ, ಎಮರಾಲ್ಡ್ಗಳನ್ನ ಹಾಕಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಕಲಾಕೃತಿಯನ್ನ ಜಯಶ್ರೀ ಫಣೀಶ್ ಅವರು ಮಾಡಿದ್ದಾರೆ.
ಇದೆಲ್ಲ ನಾವೇ ಓನಾಗಿ ಡೊನೇಟ್ ಮಾಡಬೇಕಂತಾನೆ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದು. ಇದಕ್ಕೆ ನನ್ನ ಹಸ್ಬೆಂಡ್ ಆದ ಡಾಕ್ಟರ್ ಫಣೀಶ್ ಅವರ ತುಂಬ ಬೆಂಬಲ ಇದ್ದಿದ್ರಿಂದ ಇದನ್ನು ನಾವೇ ಈ ಕಲಾಕೃತಿಯನ್ನು ಮಾಡಿ precious and semi precious stones ಎಲ್ಲ ಹಾಕಿ ಈ ಒಂದು ಬಾಲರಾಮನ ಕಲಾಕೃತಿಯನ್ನು ಮಾಡಿದ್ವಿ. ಯಾರಿಂದನೂ ನಾವು ಹೆಲ್ಪ್ ತಗೊಂಡಿಲ್ಲ.
ನಮ್ಮ ಜೀವನದ ಅತ್ಯಂತ ಸಂತೋಷದ ಕ್ಷಣಗಳನ್ನು ನೋಡ್ತಾ ಇದ್ದೀವಿ. ಅಯೋಧ್ಯೆ ಅಂತ ಪುಣ್ಯಕ್ಷೇತ್ರಕ್ಕೆ ನಮ್ಮ ಮನೆಯಿಂದ ಸುವರ್ಣ ಲೇಪಿತ ಶ್ರೀ ಬಾಲರಾಮನ ತಂಜಾವೂರು ಶೈಲಿಯ ಕೃತಿಯನ್ನ ಕಳಿಸಿರೋದು ಬಹಳ ಆನಂದವನ್ನು ಉಂಟು ಮಾಡಿದೆ.
ಭಾವನಾತ್ಮಕ ಒಂದು ಟೈಮ್ ಅಂದ್ಕೊಳ್ತೀನಿ ಅದು. ಯಾಕೆಂದರೆ 9 ತಿಂಗಳಿಂದ ರಾಮನ್ ಜೊತೆ ಇದ್ದು ಪ್ರತಿಯೊಂದು ದಿವಸನೂ ಎದ್ದ ತಕ್ಷಣ ನಾವು ಬಂದು ರಾಮನ್ ನೋಡಿ ನಮಸ್ಕಾರ ಮಾಡಿ ಅದು ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಆ ಕೆಲಸ ಶುರು ಮಾಡ್ತಾ ಇದ್ದೆ. ಸೊ ಇನ್ನೇನು ಕಳಿಸ್ಕೊಡೋ ಟೈಮ್ ಬಂತಲ್ಲ ಅಂತ ಒಂದು ಕಡೆ ಒಂಥರ ಮಿಕ್ಸೆಡ್ ಫೀಲಿಂಗ್ ಇತ್ತು ನನ್ನ ಮನಸ್ಸಲ್ಲಿ. ಒಂದು ಕಡೆ ಒಂದು ಲಕ್ಷಾಂತರ ಜನ ನೋಡ್ತಾರೆ ಈ ಕೃತಿಯನ್ನು, ಕಲಾಕೃತಿಯನ್ನು ನೋಡಿ ತುಂಬ ಸಂತೋಷ ಪಡ್ತಾರೆ ಅಂತ ಇದ್ರೂ ನಮ್ಮ ಮನೆ ಬಿಟ್ಟು ಹೋಗ್ತಾರಲ್ಲ ರಾಮ ಅಂತ ಒಂದು ಕಡೆ ದುಃಖ ಆಗ್ತಾ ಇತ್ತು. ಬಟ್ ಯಾವತ್ತಿದ್ರೂ ರಾಮನ್ನ ಅವರ ಮೂಲ ಸ್ಥಾನಕ್ಕೆ ಕಳಿಸ್ಕೊಡ್ಬೇಕಿತ್ತು ಅಂತ ಮೈಂಡ್ ಸೆಟ್ ಮಾಡಿಕೊಂಡು ಕಂಟಿನ್ಯೂ ಮಾಡಿದ್ವಿ ಅಷ್ಟೇ.
ಹಾಗೆ ಇಂತಹ ಕಲಾಕೃತಿಯನ್ನು ತೆಗೆದುಕೊಂಡು ಅಯೋಧ್ಯೆಯಲ್ಲಿ ತಲುಪಿಸೋದಕ್ಕೆ ಇಂಡಿಯಾ ಪೋಸ್ಟ್ ಅವರು ತುಂಬ ಶ್ರಮ ವಹಿಸಿದ್ದಾರೆ. ಅದರಲ್ಲಿ ಮಂಜುನಾಥ್ ಅವರು, ಸುನಿಲ್ ಅವರು, ಪ್ರಕಾಶ್ ಅವರು ತೋರಿದಂತಹ ಸಹಾಯ ಹೇಳತೀರದು. ಅದರ ಜೊತೆ ತಲುಪಿಸಿದಂತಹ ಆ ಡ್ರೈವರ್ಗಳಿಗೂ ನಾನು ಒಂದು ದೊಡ್ಡ thanks ಹೇಳಲೇಬೇಕು.
ಈ ಒಂದು ಸುಂದರ ಕ್ಷಣಗಳನ್ನು ನನ್ನ ಜೀವನದಲ್ಲೇ ಒಂದು ಪೂರ್ವ ಕ್ಷಣ ಅಂತ ಅಂದ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಇದರ ಈ ಅನಾವರಣಕ್ಕೆ ನಮ್ಮ ಪರಮ ಪೂಜ್ಯ ಗುರುಗಳಾದ ಉಡುಪಿಯ ಶ್ರೀ ಪೇಜಾವರ್ ಮಠದ ಸ್ವಾಮಿಗಳಾದ ವಿಶ್ವಪ್ರಸನ್ನ ತೀರ್ಥ ಸ್ವಾಮಿಗಳು ಇದನ್ನು ಅನಾವರಣ ಮಾಡ್ತಾ ಇರೋದು ನನಗೆ ತುಂಬ ಸಂತೋಷದ ವಿಷಯ ಅಂದ್ಕೊಳ್ತೀನಿ. ನಂತರ ಇದೇ ಅಯೋಧ್ಯ ಟೆಂಪಲ್ ಟ್ರಸ್ಟ್ನ ಮುಖ್ಯಸ್ಥರಾದ ಶ್ರೀ ಗೋಪಾಲ್ಜಿಯವರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನೆಲ್ಲ ತುಂಬ ಸಂತೋಷಪಡಿಸಿದ್ದಾರೆ. ನನಗೆ ತುಂಬ ಸಂತೋಷದ ವಿಷಯ ಇದು.
ಶ್ರೀರಾಮ 500 ವರ್ಷಗಳಿಂದ ಎಲ್ಲೋ ಇದ್ದು ಅವರನ್ನು ಇಂದು ಅವರ ಸ್ಥಾನಕ್ಕೆ ತರಿಸಿಕೊಟ್ಟಿರ್ತಕ್ಕಂತಹ ಮಹಾಕ್ಷಣಗಳಲ್ಲಿ ನಾವು ಬದುಕಿದ್ದೀವಿ ಅನ್ನೋದೇ ಎಲ್ಲದಕ್ಕಿಂತ ಸಂತೋಷದ ವಿಷಯ. ಇಂತಹ ಸನಾತನ ಧರ್ಮದ ಪುನರುತ್ಥಾನದ ಈ ಕಾಲದಲ್ಲಿ ಶ್ರೀ ಮೋದಿಜಿಯವರು ತಗೊಂಡಿರ್ತಕ್ಕಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ಅತಿ ಮುಖ್ಯವಾದ ಇಂಥ ಪುನರುಜ್ಜೀವನದ ಕಾರ್ಯದಲ್ಲಿ ನಮ್ಮದೂ ಒಂದು ಸಣ್ಣ ಕೃತಿ ಸೇರಿದೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಸಂತೋಷ ಆಗುತ್ತೆ.
ನನಗೆ ಇದೇ ಥರ ಕಲಾಕೃತಿಗಳನ್ನು ಮುಂದುವರಿಸಿಕೊಂಡು ಹೋಗಬೇಕೆಂಬ ತುಂಬ ಆಸೆ ಇದೆ. ದೇವರ ಪ್ರೇರಣೆಯಂತೆ ಎಲ್ಲ ಮಾಡೋಕ್ಕೆ ನನಗೆ ಸ್ಟ್ರೆಂತು, ಆತ್ಮವಿಶ್ವಾಸ ಎಲ್ಲ ಕೊಡಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ. ಕಲೆಗೆ ಯಾವ ಥರ ನಾವು ಸಪೋರ್ಟ್ ಕೊಟ್ಟರೂ ಒಳ್ಳೆಯದು. ಮುಂದೆ ಬರುವ ನಮ್ಮ ನೆಕ್ಸ್ಟ್ ಜನ್ರೇಷನ್ ಮಕ್ಕಳಿಗೆ ಈ ಕಲೆಯಲ್ಲಿ ಒಂದು ಉತ್ಸಾಹ ಬೆಳೆಸಿಕೊಂಡು ಅವರು ಇದನ್ನು ಕಂಟಿನ್ಯೂ ಮಾಡಲಿ ಅಂತ ನಾನು ತುಂಬ ಆಸೆ ಪಡ್ತೀನಿ.
ಶ್ರೀರಾಮ ಅನ್ನತಕ್ಕಂಥದ್ದು ಒಂದು ಬರೀ ಚರಿತ್ರೆಯಲ್ಲ, ಬರೀ ವ್ಯಕ್ತಿಯಲ್ಲ, ಅದೊಂದು ಮಹಾ ವ್ಯಕ್ತಿತ್ವ, ಅದೊಂದು ಮಹಾಚೇತನ, ಅದೊಂದು ದೈವತ್ವ ತುಂಬಿದಂತಹ ಒಂದು ಮನೋಭಾವ. ಅಂತಹ ಶಕ್ತಿ, ಅಂತಹ ಬುದ್ಧಿ, ಅಂತಹ ಮನಸ್ಸು ನಮ್ಮ ಭಾರತದ ಪ್ರಪಂಚದ ಪ್ರತಿಯೊಬ್ಬರಲ್ಲೂ ತುಂಬಿದರೆ ಸಮಾಜ ಅತ್ಯಂತ ಉತ್ತಮವಾದ ಸಮಾಜ ಆಗುತ್ತೆ. ಅದೇ ನಮ್ಮ ರಾಮರಾಜ್ಯದ ಕನಸು.